ಬ್ರಹ್ಮ ಮುರಾರಿ ತ್ರಿಪುರಾಂತಕಾರಿ ಭಾನುಶಶಿ ಭೂಮಿಸುತೋ ಬುಧಶ್ಚ ಗುರುಶ್ಚ ಶುಕ್ರ ಶನಿ ರಾಹು ಕೇತವ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಈ ನವಗ್ರಹ ಸ್ತೋತ್ರ ದಿನ ಪಠಿಸಿ, ಎಲ್ಲ ಗ್ರಹಗಳ ಶಾಂತಿಯಾಗುತ್ತದೆ. ನಿಮ್ಮ ರಾಶಿಗೆ ಯಾರು ಶುಭ ಅಶುಭ ತಿಳಿಯಿರಿ. ಮೇಷರಾಶಿ ಲಗ್ನಕ್ಕೆ ಅಥವಾ ನೀವು ಹುಟ್ಟಿದ ಡೇಟ್ ಒಂಬತ್ತು ಹದಿನೆಂಟು ಇಪ್ಪತ್ತೇಳು ಇದ್ದರೆ ರವಿ ಗುರು ಉತ್ತಮವಾದ ಫಲವನ್ನು ಕೊಡುತ್ತಾರೆ. ಆದರೆ ಶನಿ ಶುಕ್ರ ಬುಧ ಕೆಟ್ಟ ಫಲ ಕೊಡುತ್ತಾರೆ. ಆದರೆ ಜಪ ಪೂಜೆ ಮಾಡಿಕೊಂಡರೆ ಒಳ್ಳೆಯದು. ಹನುಮಂತನ ಜಪ, ದುರ್ಗಾ ಜಪ, ಕೃಷ್ಣ ಗೋವಿಂದನ ಪೂಜೆ ಮಾಡಿ. ವೃಷಭ ರಾಶಿ ಲಗ್ನ ಅಥವಾ ಆರನೇ ತಾರೀಕು ಹುಟ್ಟಿದರೆ ಹದಿನೈದು ಇಪ್ಪತ್ತ್ನಾಲ್ಕು ಶನಿ ರಾಜಯೋಗವನ್ನು ಕೊಡುತ್ತಾನೆ. ಆದರೆ ಗುರು ಚಂದ್ರ ಶುಕ್ರ ಜಪ ಪೂಜೆ ಮಾಡಿಕೊಳ್ಳಿ. ಮಿಥುನ ರಾಶಿ ಲಗ್ನಕ್ಕೆ ಐದು ಹದಿನಾಲ್ಕು ಇಪ್ಪತ್ತ್ಮೂರು ಶುಕ್ರ ಪರಮ ಶುಭ ಗ್ರಹ, ಒಳ್ಳೆಯ ಫಲ ಕೊಡುತ್ತಾನೆ. ಆದರೆ ಬುಧ ಶುಕ್ರ ಶನಿ ಒಳ್ಳೆಯದು, ಅದರಿಂದ ಶಾಂತಿ ಮಾಡಿಕೊಳ್ಳಿ. ಕುಜ ಗುರು ರವಿ ಒಳ್ಳೆಯ ಫಲ ಕೊಡುವುದಿಲ್ಲ. ಹಾಗಾಗಿ ಕರ್ಕ ರಾಶಿ ಲಗ್ನಕ್ಕೆ ಅಥವಾ ಎರಡನೇ ತಾರೀಕು ಹುಟ್ಟಿದರೆ, ನೀವು ಹನ್ನೊಂದು ಇಪ್ಪತ್ತನೇ ತಾರೀಕು ಹುಟ್ಟಿದರೆ ಗುರು ಕುಜ ಅದ್ಭುತವಾದ ಯೋಗ ಕೊಡ್ತಾನೆ. ಆದರೆ ಶುಕ್ರ ರವಿ ಬುಧ ಶಾಂತಿ ಮಾಡಿಕೊಳ್ಳಿ. ಸಿಂಹರಾಶಿ ಲಗ್ನಕ್ಕೆ ಕುಜ ಉತ್ತಮ, ಗುರು ಶುಕ್ರ ಶುಭ, ಶನಿ ಶುಕ್ರ ಬುಧ ಅಶುಭ. ಕನ್ಯಕ್ಕೆ ಬುಧ ಶುಕ್ರ ಯೋಗ, ಗುರು ಕುಜ ಚಂದ್ರ ರವಿ ಅಶುಭ ಫಲ.